ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಕುರಿತು ಜಾಗೃತಿ ಮೂಡಿಸುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯನ್ನು ಮೈಸೂರು ಜಿಲ್ಲೆಯ ಗೋಕುಲಂ ನಗರದಲ್ಲಿಂದು ಆಯೋಜಿಸಲಾಗಿತ್ತು. ವಿವಿಧ ಯೋಜನೆಗಳ ಕುರಿತು ಸಾರ್ವಜನಿಕರಿಗೆ ಬ್ಯಾಂಕ್ ಸಿಬ್ಬಂದಿ ಹಾಗೂ ಅಧಿಕಾರಿಗಳು ಮಾಹಿತಿ ನೀಡಿ ನೂತನ ವರ್ಷದ ಕ್ಯಾಲೆಂಡರ್ ಅನ್ನು ವಿತರಿಸಿದರು.
ಯಾಕಂದ್ರೆ ಕೆಲವು ನಮಗೆ ಗೊತ್ತಾಗಲ್ಲ, ಎಲ್ಲ ಎಷ್ಟೋ ಉಪಯೋಗ ಆಗುತ್ತೆ. ಇಷ್ಟು ಕಡಿಮೆ ರೇಟಿಗೆ ಇನ್ಸೂರೆನ್ಸ್ ಎಲ್ಲಿ ಕವರ್ ಆಗಲ್ಲ. ಅವರಿಂದ ಅವ್ರ ಫ್ಯಾಮಿಲಿ ಮತ್ತೆ ಇನ್ನೊಬ್ಬರಿಗೆ ಸಹಾಯ ಆಗುತ್ತೆ ಅಂತ.
ಇವಾಗ ನಾನು ಒಂದು ಆಟೋ ಲೋನ್ ಕೊಟ್ಟಿದ್ದಾರೆ. ಆ ಲೋನು ಇವಾಗ ಇಮಿಡಿಯೇಟ್ ಸ್ಯಾಂಕ್ಷನ್ ಆಗಿದೆ.
ದೂರದರ್ಶನದೊಂದಿಗೆ ಫಲಾನುಭವಿ ನಂದೀಶ್, ಕೇಂದ್ರ ಸರ್ಕಾರದ ಮುದ್ರಾ ಯೋಜನೆಯಡಿ ಸಾಲ ಸೌಲಭ್ಯ ಪಡೆದು ಆಟೋ ರಿಕ್ಷಾವನ್ನು ತೆಗೆದುಕೊಳ್ಳಲು ಸಹಾಯವಾಗಿದೆ ಎಂದು ತಿಳಿಸಿದರು.
ಬೇರೆಯವ್ರ ಥರ ನಾಳೆ ಬನ್ನಿ ನಾಳೆಗೆ ಬನ್ನಿ ಇಲ್ಲ, ಒನ್ ಡೇ ಲೋನ್ ಮಾಡಿಕೊಟ್ಟಿದ್ದಾರೆ. ಬಿ ಒ ಬಿ ಬ್ಯಾಂಕ್ ಅವರು, ನಾಗರಾಜ್ ಸರ್ ಮ್ಯಾನೇಜರು, ನನಗೆ ಮುದ್ರಾ ಯೋಜನೆ ಕಡೆಯಿಂದ ನನಗೆ ಒಳ್ಳೆ ಆಟೋ ಲೋನ್ ಆಗಿದೆ, ಒನ್ ಡೇ ಲೋನ್ ಆಗಿದೆ ಸರ್. ಏ ಏನಕ್ಕಾಗಿದೆ ಅಂದರೆ ನಮ್ಮದೆಲ್ಲ ಕರೆಕ್ಟಾಗಿ ಕಟ್ಟಿರೋ ದೇಶ ಕಟ್ತೀವಲ್ಲ, ಎಲ್ಲ ಸಿಬಿಲ್ ಎಲ್ಲ ಕಟ್ಟಿರೋದ್ರಿಂದ ಪ್ರತಿಯೊಂದು ಆಯ್ತದೆ ಸರ್. ನಾವು ಯಾವುದು ಪೆಂಡಿಂಗ್ ಇಲ್ಲದೆ ಇರೋ ಕಾರಣ ಅವರೇ ಕರೆದು ನಮಗೆ ಲೋನ್ ಮಾಡಿ, ಅದು ಒನ್ ಡೇ ಲೋನ್ ಮಾಡಿ ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಕಲೆಕ್ಟ್ ಮಾಡಿ ನಮಗೆ ಒನ್ ಡೇ ಮಾಡಿ ಕೊಟ್ಟಿದ್ದಾರೆ ಸರ್.
ಸ್ಟಾಫ್ ಆಗಲಿ ಎಲ್ಲ ಭಾಳ ಕೋಆಪ್ರೇಟಿವ್ ಆಗಿ ನನಗೆ ಲೋನ್ ಬೇಕು ಅಂದರೆ ಕೊಡ್ತಾರಾ ಅಂತ ಕೇಳಿದೆ.
ಮತ್ತೋರ್ವ ಫಲಾನುಭವಿ ಸ್ಯಾಮ್, ಕೇಂದ್ರದಿಂದ ಕಡಿಮೆ ಬಡ್ಡಿದರದಲ್ಲಿ ದೊರೆತ ಸಾಲದಿಂದ ವ್ಯಾಪಾರವನ್ನು ಅಭಿವೃದ್ಧಿಪಡಿಸಲು ಅನುಕೂಲವಾಗಿದೆ ಎಂದರು.
ಖಂಡಿತವಾಗ್ಲೂ ಕರೆಕ್ಟಾಗಿ ಇದು ಮಾಡಿದ್ರೆ ನಿಮ್ಗೆ ಎಲ್ಲ ಥರ ಅನುಕೂಲ ಮಾಡಿಕೊಡ್ತೀವಿ ಅಂದರು. ನಾನು ಫಸ್ಟ್ ಲೋನ್ ಟೆನ್ ತೌಸಂಡ್ ತಗೊಂಡೆ, ಅದು ನಾನು ಕರೆಕ್ಟಾಗಿ ಮಾಡಿದೆ. ಸೆಕೆಂಡ್ ಟೈಮು ಆ ಸ್ಟಾಫ್ ಮೆಂಬರ್ಸು ಮ್ಯಾನೇಜರ್ ಸಾಹೇಬರು ಕರೆದು ಇಪ್ಪತ್ತು ಸಾವಿರ ಕೊಟ್ಟರು.
ಎಲ್ಲ ನಮ್ಮ ಜನಗಳು ಸುಮಾರು ಎಪ್ಪತ್ತೆಂಟು ಸ್ಕೀಮ್ ಇದೆ ಈಗ narendra modi.
ನಗರ ಪಾಲಿಕೆ ಮಾಜಿ ಸದಸ್ಯ ಗಿರೀಶ್ ಪ್ರಸಾದ್, ವಿಕಸಿತ ಭಾರತ ಯಾತ್ರೆಯ ಮೂಲಕ ಗ್ರಾಮೀಣ ಭಾಗದ ಜನರಿಗೆ ಕೇಂದ್ರದ ಯೋಜನೆಗಳ ಲಾಭ ಪಡೆಯಲು ಸಾಧ್ಯವಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಕೆಲವರು ತೀರಾ ಗೊತ್ತಿಲ್ಲದೆ ಇರುವಂಥವ್ರು ಇರ್ತಾರೆ, ಅಂಥವ್ರಿಗೂ ಮಾಹಿತಿ ಕೊಟ್ಟು ಇಂಥ ಬ್ಯಾಂಕು ಇಂಥ ಕಡೆ ಇದು ಮ narendra modiಯವರ ಪ್ರಯೋಜನಗಳಿವೆ, ಅದನ್ನು ಬಳಸ್ಕೊಳ್ಳಿ ಅಂತ ಹೇಳುವಂಥ ಕಾರ್ಯ ನಡಿಬೇಕು. ಪ್ರತಿ ಮನೆ ಮನೆ ಪ್ರತಿ ಇದಕ್ಕೂ ಮುಟ್ಟಬೇಕು, ಜನಕ್ಕೂ ಮುಟ್ಟಬೇಕು ಅಂತ ನನ್ನ ಆಶಯ.
Within two years within two three years
Bank of Baroda ವ್ಯವಸ್ಥಾಪಕ ನಾಗರಾಜ್, ಅರ್ಹ ಸಾರ್ವಜನಿಕರನ್ನು ಗುರುತಿಸಿ ವಿವಿಧ ಯೋಜನೆಗಳಡಿ ನೋಂದಾಯಿಸಿಕೊಳ್ಳುವಲ್ಲಿ ಈ ಯಾತ್ರೆ ಯಶಸ್ವಿಯಾಗಿದ್ದು, ಸ್ಥಳೀಯರು ಉತ್ತಮವಾಗಿ ಸ್ಪಂದಿಸುತ್ತಿದ್ದಾರೆ ಎಂದು ಹೇಳಿದರು.
ಇವತ್ತು ಮುದ್ರಾಯಿಂದ ಒಂದು ಆಟೋ ಕೊಟ್ಟಿದ್ವಿ, ಯಾಕಂದರೆ ನಾವೇ ಕರೆದು ಕೊಟ್ಟಿದ್ವಿ. ಅವ್ರು ಸರಿಯಾಗಿ ರೀಪೇಮೆಂಟ್ ಹಿಸ್ಟ್ರಿ ಚೆನ್ನಾಗಿದೆ. ಅದ್ರ ಪ್ರಕಾರ ಇನ್ನೂ ಸೆವೆಂಟಿ ಏಯ್ಟ್ ಸ್ಕೀಮ್ಸ್ ಇದೆ ಎಲ್ಲ ಟೋಟಲ್ ಸೆಂಟ್ರಲ್ ಗೌರ್ಮೆಂಟ್ ಪ್ರಕಾರ, ಅದೆಲ್ಲ ಇದು ಯೂಸ್ ಮಾಡ್ಕೊಳ್ರಿ ಅಂತ.